ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿನ ಎರಡು ಎಕರೆ ಜಾಗವನ್ನ ಪಾರ್ಕ್ಗಾಗಿ ಮೀಸಲಾಗಿ ಇಡಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಕೆಎಐಡಿಬಿ ಕಚೇರಿಗೆ ಗ್ರಾಮಸ್ಥರ ಸಮ್ಮುಖದಲ್ಲಿ ಮುತ್ತಿಗೆ ಹಾಕಲಾಗುವುದು ಎಂದು ಶಾಸಕ ಸ್ವರೂಪ್ ಪ್ರಕಾಶ್ ಎಚ್ಚರಿಸಿದರು. ನಗರದ ತಮ್ಮ ನಿವಾಸದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಗತವಳ್ಳಿ ಗ್ರಾಮದ ಜನರ ಅನುಕೂಲಕ್ಕಾಗಿ ಮೀಸಲಿಟ್ಟಿದ್ದ ಎರಡು ಎಕರೆ ಜಾಗ ಇದೀಗ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಖಾಸಗಿಯವರ ಪಾಲಾಗಿದೆ. ಗ್ರಾಮಸ್ಥರು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡಲು ಯಾವುದೇ ಸ್ಥಳಾವಕಾಶವಿಲ್ಲ. ಹಾಗಾಗಿ ಆ ಜಾಗವನ್ನ ಗ್ರಾಮದ ಜನರ ಅನುಕೂಲಕ್ಕಾಗಿ ಮೀಸಲಿಡಬೇಕೆಂಬುದು ನಮ್ಮ ಒತ್ತಾಯವಾಗಿದೆ. ಈ ಬಗ್ಗೆ ಗ್ರಾಮಸ್ಥರು ಕಳೆದ ಹಲವು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದು, ಗುರುವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಹೋರಾಟದ ವೇಳೆ ಕೆಎಐಡಿಬಿ ಕೇಂದ್ರ ಕಚೇರಿಯ ಅಧಿಕಾರಿಗಳು ಬಂದು ಮನವಿ ಸ್ವೀಕರಿಸಿ ಜಾಗವನ್ನ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆಂದು ವಿವರಿಸಿದರು.
ನಾಗತವಳ್ಳಿ ವಿಚಾರವಾಗಿ ನಿನ್ನೆ ಎಲ್ಲ ನಮ್ಮ ಗ್ರಾಮಸ್ಥರು, ನಾಗತವಳ್ಳಿ ಗ್ರಾಮಸ್ಥರು ಸೇರಿ ಏನು ಸರ್ವೆ ನಂಬರ್ನ ಐವತ್ನಾಲ್ಕು ಐವತ್ನಾಲ್ಕು ಎರಡು ಎಕರೆಯಲ್ಲಿ ಏನು ಅಕ್ರಮವಾಗಿ ಕೆ ಡಿ ಬಿ ಅವರು ಏನು ಅಲಾಟ್ಮೆಂಟ್ನ ಮಾಡಿದರು ಪಾರ್ಕ್ ವಿಚಾರವಾಗಿ, ನಿನ್ನೆ ಎಲ್ಲರೂ ಕೂಡ ಗ್ರಾಮಸ್ಥರು ನಿನ್ನೆ ಬೆಂಗಳೂರಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ಎಲ್ಲರೂ ಕೂಡ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ನಾನು ಕೂಡ ಅದಕ್ಕೆ ಆ ಒಂದು ಪ್ರತಿಭಟನೆಗೆ ನಾನು ಕೂಡ ಹೋಗಿ ಆ ಪ್ರತಿಭಟನೆಗೆ ಮತ್ತು ಎಲ್ಲ ಸ ನಮ್ಮ ಗ್ರಾಮಸ್ಥರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಇದೇ ಸ ಅದೇ ಸಂದರ್ಭದಲ್ಲಿ ನಾವು ಕೆ ಡಿ ಬಿ ಅಧಿಕಾರಿಗಳು ಕೂಡ ಬಂದು ಏನು ನಾನು ಎಂ ಬಿ ಪಾಟೀಲ್ ಸಚಿವರಂತ ಎಂ ಬಿ ಪಾಟೀಲ್ ಅವರು, ಕೈಗಾರಿಕಾ ಮಂತ್ರಿಗಳಂತ ಎಂ ಬಿ ಪಾಟೀಲ್ ಅವ್ರಿಗೂ ಕೂಡ ಒಂದು ಪತ್ರವನ್ನು ಬರೆದಿದ್ದೆ. ಅವರು ಕೂಡ ಏನು ಈ ಒಂದು ಪಾರ್ಕ್ನ ಅಲಾಟ್ಮೆಂಟ್ ಮಾಡೋದಕ್ಕೆ ಅವರು ಕೂಡ ಒಂದು ಕ್ರಮವನ್ನು ಕೈಗೊಳ್ತೀವಿ ಅಂತ ಅವರು ಮ ಪತ್ರದ ಮುಖೇನ ಅವರು ಕೂಡ ಉತ್ತರನ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಕೆ ಡಿ ಬಿ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಅವ್ರಿಗೆ ಅರಿವು ಅರಿವನ್ನು ತಂದಿದ್ದೇವೆ. ಈ ಒಂದು ಪಾರ್ಕ್ ವಿಚಾರವಾಗಿ ಗ್ರಾಮಸ್ಥರಿಗೆ ಒಂದಡಿನೂ ಕೂಡ ಜಾಗ ಇಲ್ಲ, ಅವ್ರು ಏನೇ ಒಂದು ದೇವಸ್ಥಾನ ಮತ್ತು ಪೂಜೆ ಮಾಡಲಿಕ್ಕೂ ಕೂಡ ಯಾವುದೂ ಜಾಗ ಇಲ್ಲ. ಹಾಗಾಗಿ ಇದನ್ನು ಊರಿಗೇನೆ ಗ್ರಾಮಸ್ಥರಿಗೆ ಎರಡು ಎಕರೆನ ಅದನ್ನು ಬಿಟ್ಕೊಡ್ಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಸರ್ಕಾರನೂ ಕೂಡ ಮತ್ತು ಕೆ ಡಿ ಬಿ ಅಧಿಕಾರಿ ಕೂಡ ಸ್ಪಂದಿಸಿದ್ದಾರೆ. ಮುಂದಿನ.